ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಾನ್ಯ ನಿರ್ದೇಶಕರ ನಿರ್ದೇಶನದಂತೆ ರಾಜ್ಯಾದ್ಯಂತ ನಶಾಮುಕ್ತ ಭಾರತ ಅಭಿಯಾನ ಹಮ್ಮಿಕೊಂಡಿದ್ದು, ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ಶಾಲೆ ಕಾಲೇಜುಗಳಲ್ಲಿ V R W, M R W, U R ಡಬ್ಲ್ಯೂಗಳು ನಶ್ ನಶಾಮುಕ್ತ ಅಭಿಯಾನ ಮ್, ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ.
ಅದರಲ್ಲಿ ಆಗಲಿ ಅಥವಾ ಒಳ್ಳೆಯವನ್ನು ನಾವು ದೇಶ ಭದ್ರಪಡಿಸಬೇಕಾದ್ರೆ ಈ ಹೆಲ್ತ್ ಕೂಡ ಮೋಸ್ಟ್ ಇಂಪಾರ್ಟೆಂಟ್, ಬಹಳಷ್ಟು ಇಂಪಾರ್ಟೆಂಟ್ ಇದೆ ಇದು.
ಈ ಒಂದು ಕಾರ್ಯಕ್ರಮ ಪ್ರ- ಪ್ರಯುಕ್ತ ಸಿಂದಗಿ ತಾಲೂಕು ಪಂಚಾಯಿತಿಯಲ್ಲಿ ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಶಾಮುಕ್ತ ಭಾರತ ಅಭಿಯಾನ ಕಾರ್ಯಕ್ರಮ ಜರುಗಿತು.
ಯಾಕಂದ್ರೆ ಒಂದು ನಾವು ಬಲಿಷ್ಠ ರಾಷ್ಟ್ರ ಅನ್ಸ್ಕೊಳ್ಬೇಕಾದ್ರೆ ಆರೋಗ್ಯಕರವಾದ ಜನ ಬೇಕಾಗ್ತದ, ಸಾರ್ವಜನಿಕ ಬೇಕಾಗ್ತದ, ಯುವಕ ಯುವತಿಯರು ಬೇಕಾಗ್ತದ.
ಈ ಕಾರ್ಯಕ್ರಮದಲ್ಲಿ ಪ್ರತಿಜ್ಞಾವಿಧಿಯನ್ನು ಬೋಧಿಸುವುದರ ಮೂಲಕ ಮಾನ್ಯ ಕಾರ್ಮಿಕ ಅಧಿಕಾರಿಗಳು ರಾಮು Agni, A C D P O S N Korwar, A D Shri Nithyananda ಹಾಗೂ ಶ್ರೀ ಎ ಎ ದುರ್ಗತ್, ತಾಲೂಕು ಪಂಚಾಯಿತಿ ಸಿಬ್ಬಂದಿ ವರ್ಗ ಮತ್ತು V R W, M R W, U R ಡಬ್ಲ್ಯೂಗಳು ಹಾಗೂ ತಾಲೂಕಿನ ಪಾಲಕರ ಒಕ್ಕೂಟದ ಅಧ್ಯಕ್ಷ ಆ, ವಿಠ್ಠಲ್ ಕರ್ಜ್ಗಿ ಹಾಗೂ ವಿಕಲಚೇತನರು, ಪದಾಧಿಕಾರಿಗಳು ಹಾಜರಿದ್ದರು.
ಆರೋಗ್ಯ ಇದ್ರೆ ತಾನೇ ನಾವೆಲ್ಲ ಕೆಲಸ ಮಾಡ್ಲಿಕ್ಕೆ ಬರ್ತದೆ. ಇವಾಗ ಯಾವುದೇ ಸೆಕ್ಟರ್ ತಗೋರಿ ನೀವು, ನಾವು I I T sector ತಗೋರಿ, medical sector ತಗೋರಿ, ಯಾವುದೇ ಸೆಕ್ಟರ್ ಅಲ್ಲಿ ನಾವು ಕರೆಕ್ಟ್ ಆಗಿ ನೀಟಾಗಿ ಸದೃಢವಾಗಿ ಕೆಲಸ ಮಾಡ್ಬೇಕಾದ್ರೆ ಹೆಲ್ತ್ ಹೆಲ್ತ್ ಇದ್ರೆ ನಾವು ಯಾವುದ್ರಾಗ ಭಾಗಿಯಾಗಿ ನಾವು ಒಳ್ಳೆ ಭಾರತಕ್ಕೆ ನಮ್ಮದೇ ಆದಂತ ಒಂದು ಕೊಡುಗೆಯನ್ನು ನೀಡಿ ಬಲಿಷ್ಠ ಭಾರತವನ್ನು ರೂಪಿಸುವುದಕ್ಕೆ ಒಂದು ಅವಕಾಶ ಆಗ್ತದೆ. ಅದು ಬಿಟ್ಟು ನಾವು ಈ ಒಂದು ಇಪ್ಪತ್ನಾಲ್ಕು ತಾಸು ಕುಡಿದು ಎಲ್ಲೇ ಒಂದ್ ಕಡೆ ಇರೋದು, ನಾವು ಬರ್ತಕ್ಕಂಥ income ನೋಡಿದ್ರೆ ಎಷ್ಟು?
ಈ ವರದಿಯನ್ನು ಮುತ್ತುರಾಜ್ ಸಾತ್ಯಾಳ್, M R W, taluk panchayat Sindagi ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಒಂದ್ ರೂಪಾಯಿ ಒಂದ್ ರೂಪಾಯಿ ಐವತ್ತು ಪೈಸೆ ಖರ್ಚು ಮಾಡಿದ್ರೆ ಐವತ್ತು ಪೈಸೆ ಮತ್ತೆ ಸಾಲ ಆಗೋದಲ್ಲ.
ಅವರಿಗೆ ಧನ್ಯವಾದಗಳು.
ಇವೆಲ್ಲ ನಾವು ಟ್ಯಾಲಿ ಮಾಡ್ಬೇಕಾಗ್ತದಲ್ಲ. ಅದಕ್ಕ ತಾವುಗಳು ಯಾರಾದ್ರೂ ಮಾಡ್ತಾ ಇದ್ದಾರೆ ಆದಷ್ಟು ಬಿಟ್ ಬಿಡೋದು ಒಳ್ಳೇದು. ಕೆಲವೊಂದು ಇದಾವ ಯಾವ್ದು ವೈನ್ಸ್ ಅವೆಲ್ಲ ತಗೋತಾರ, ಬಟ್ ಅದು ಸುಮ್ನೆ ಜಸ್ಟ್ ಅದು ತಗೊಳ್ಬೇಕು ಬಿಟ್ರೆ ಅದನ್ನೇ ಒಂದು ಪೂರಾ ಪ್ರೊಫೆಷನಲಿಸ್ಟ್ ಆಗಿಬಾರ್ದು, ಅದು ಹಾಬಿ ಇರ್ಬೇಕು, ಅದನ್ನೇ ಎಡಿಕ್ಟ್ ಆಗ್ಬಾರ್ದು. ಅದು ಈಗ ಕಾಮನ್ ಆಗಿ ಕೆಲವೊಬ್ರು ಟಯರ್ಡ್ ಆದಾಗ ಅವು ಇವು ಒಂದು ಒಳ್ಳೆ ಕ್ವಾಲಿಟಿ ಮಾಡ್ರಿ, ಒಳ್ಳೆ ಕ್ವಾಲಿಟಿ ಇದ್ರೆ ಕುಡೀರಿ, ಆದ್ರೆ ಸ್ವಲ್ಪ ಮಟ್ಟಿಗೆ ಇರ್ಬೇಕು, ಅದು ಯಾವಾಗನೇ ಇರ್ಬೇಕು. ನೀವು ಅದನ್ನೇ ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ನಾಲ್ಕು ತಾಸುಗಳು ಅದನ್ನೇ ಮಾಡ್ತಾ ಇದ್ರೆ ಆರೋಗ್ಯ ಅದು ಎಡವಸರ ಆಗಿಬಿಡ್ತದ. ಎಲ್ಲ ಸ್ವಲ್ಪ ತಗೊಂಡ್ರೆ ಅದು ಮೆಡಿಸನ್ ಆಗ್ತದ. ಇವೆಲ್ಲ ತಾವು ಕೂಡ ಇದು ಅಳವಡಿಸ್ಕೋಬೇಕು. ಒಳ್ಳೆ ಅಲ್ಲ, ನಾನ್ ತಗೋತಿರತ್ತಲ್ಲ, ತಾವು ಹೇಳ್ತಾರಲ್ಲ, ಮತ್ತೆ ಸಾಹೇಬ್ರೇನ ಒಳ್ಳೆ ಅನುಭವದಿಂದ ಮಾಡ್ತಾ ಇರ್ತಾರೆ ತಿಳ್ಕೊಬೇಕು. ಆ ರೀತಿ ಏನಿಲ್ಲ, ಅದಲ್ಲ ಎಡಿಕ್ಟ್ ಆದ್ರೆ ಹೇಳ್ತಾ ಇದ್ದೀವಿ. ಆರೋಗ್ಯಕರವಾಗಿ ನಾವು ದೇಹವನ್ನು ಉಳಿಸ್ಕೋಬೇಕಾದ್ರೆ ಬಹಳಷ್ಟು ನಾವು ಕೆಲವೊಂದು ಇವು ಏನು ರೂಲ್ಸ್ಗಳು ಫಾಲೋ ಮಾಡ್ಲೇಬೇಕಾಗ್ತದ. ಅದು ಈ ಡೈಟಿಂಗ್ ಅಂತಾರ, ಅದೇ ರೀತಿ ಇದರಲ್ಲಿ ಡೈಟಿಂಗ್ ಮಾಡ್ಬೇಕಾಗ್ತದೆ. ತಾವು ಫುಡ್ ಡೈಟಿಂಗ್ ಆಗ್ತದ, ಇದು ಕೂಡ ಇದರಲ್ಲಿ ಡೈಟಿಂಗ್ ಮಾಡ್ಬೇಕಾಗ್ತದ. ಆದಷ್ಟು ಅವುಗಳಿಂದ ನಮ್ಮ ಪರಿಸ್ಥಿತಿ ನೋಡಿ, ನಮ್ಮ ದೇಹದ ಒಂದು ಇಮ್ಯುನೈಸೇಷನ್ ನೋಡಿ, ರೆಸಿಸ್ಟೆನ್ಸ್ ಪವರ್ ನೋಡಿ ಇವೆಲ್ಲ ಮಾಡುವುದು ಒಳ್ಳೆಯದು. ಕೆಲವರು ಎಷ್ಟೋ ಜನ ಬಾಯಿಯಲ್ಲಿ ಗುಟ್ಕಾ ತಿಂದು ಸಿಗರೇಟ್ ಸೇದಿ ನಾಲಿಗೆಗನೇ ಕ್ಯಾನ್ಸರ್ ಆಗಿದ್ರೆ, ನಾಲಿಗೆ ಕ್ಯಾನ್ಸರ್ ಆದ್ರೆ ನಾಲಿಗೆ ಕಟ್ ಮಾಡಿದ್ರೆ ಮಾತಾಡಕ್ಕೂ ಬರೋದಿಲ್ಲ, ಊಟ ಮಾಡಕ್ಕೂ ಬರೋದಿಲ್ಲ. ಎಷ್ಟು ಕೆಟ್ಟ ಪರಿಸ್ಥಿತಿ ಜೀವನ ಅಲ್ಲ ಅದು. ಅದಕ್ಕ ಆದಷ್ಟು ನಾವು ಇವೇನು ಈ ಮ ಧೂಮಪಾನ ಆಗ್ಲಿ, ಈ ನಶೆ ಪದಾರ್ಥಗಳಾಗ್ಲಿ, ನಶೆ ಪದಾರ್ಥ ಅಂದ್ರೆ ಇದು ಗಾಂಜಾ ಬಂತು, ಬೀಡಿ ಬಂತು, ಆಮೇಲೆ ಇದು ಸಿಗರೇಟ್ ಬಂತು, ಇವ್ ಇವೆಲ್ಲ ಅದೇ ತಂಬಾಕು ಬಂತು, ಇವು ಗುಟ್ಕಾ ಬಂತು, ಇವೆಲ್ಲ ಇವೆಲ್ಲವುಗಳು ಕೂಡ ನಮ್ಮ ದೇಹಕ್ಕೆ ಮಾರಕನೇ. ಅದು ಎಸ್ಪೆಷಲಿ ಎಲ್ಲಿ ಬಂದ್ರು ಬಾಯಿಗೆ ಬರಬಾರ್ದು. ಬಾಯಿಗೆ ಬಂತಂದ್ರೆ ಎಲ್ಲರೂ ಬಂದಾಗಿಬಿಡ್ತಾರೆ, ಏನು ಮಾಡಕ್ಕಾಗೋದಿಲ್ಲ. ಅದರಷ್ಟು ಮಾರಕ ಕಾಯಿಲೆ ಎಲ್ಲಿ ಇಲ್ಲ, ಯಾರು ಎಂತ ವರಿ ಕೂಡ ಬರಬಾರ್ದು. ಅದು ಬಂದ್ ಅದು ಬಂದು ಅನುಭವಿಸಿದ್ರಿಗೆ ಗೊತ್ತದು ಬಹಳ ಸಿಕ್ಕಾಪಟ್ಟೆ ಸಮಸ್ಯೆ. ಅವ್ರು ಇದ್ರು ಎಷ್ಟು ದಿನ ಇರ್ತಾರ, ಒಂದೊಂದು ಕ್ಷಣನೂ ಒಂದೊಂದು ಯುಗಗಳಾಗಿ ಮಾಡ್ಕೊಳತ್ತಾವು. ಅದ ಅಂತ ಒಂದು ನಾವು ಜೀವನ ಮಾಡೋದು ನಮಗೆ ನಮ್ಮ ನಿಮ್ಮೆಲ್ಲರಿಗೆ ಅವಶ್ಯಕತೆ ಇಲ್ಲ. ಅದಕ್ಕೆ ನಾವು ಹಿಂದೆನೆ ಪ್ರತಿಜ್ಞೆ ಮಾಡಿದೀವಿ. ಆದಷ್ಟು ಯಾರಾದ್ರೂ ಮಾಡ್ತಿದ್ರೆ ನಾವು ಇಲ್ಲಿಗೆ ಅದ ಬಿಟ್ಟು ಒಂದು ಒಳ್ಳೆಯ ಆಹಾರದತ್ತ ಹಣ್ಣು ಹಂಪಲು ಜ್ಯೂಸ್ ಅದನ್ನ ನೀವು ಕುಡೀರಿ, ಅಥವಾ ಎಳೆನೀರು ಇರ್ತದ, ಎಳೆನೀರು ಕುಡ್ರಿ. ಇವನ್ ನಾವು ಕೋಕಾ ಕೋಲಾ ಸಾಫ್ಟ್ ಡ್ರಿಂಕ್ಸ್ ಕೂಡ ನಾವು ಕುಡಿಬಾರ್ದು. ಕರೆ ಅಂದ್ರೆ ಅವು ಇವು ಥಮ್ಸ್ ಅಪ್ ಆಯ್ತು, ಸ್ಪ್ರೈಟ್ ಆಯ್ತು, ಅದರಲ್ಲಿ ಕೂಡ ಆಲ್ಕೋಹಾಲ್ ಸ್ವಲ್ಪ ಮಟ್ಟಿಗೆ ಇರ್ತದ.